ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ಒಂದು ಜಿಂಬಾಬ್ವೆ ಮತ್ತು ಭಾರತ ನಡುವಿನ ಅದ್ಭುತವಾದಂಥ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯ ನಡೀತಾ ಇದೆ. ಅದು ಕೂಡ ಸಾಯಂಕಾಲ ನಾಲ್ಕೂವರೆ ಗಂಟೆಗೆ. ನಾಳೆ ಕೂಡ ಬ್ಯಾಕ್ ಟು ಬ್ಯಾಕ್ ನಾಳೆ ಕೂಡ ನಾಲ್ಕೂವರೆ ಗಂಟೆಗೆ ಐದನೇ ಪಂದ್ಯ ನಡೀತಾ ಇದೆ. ಇವತ್ತು ಯಾರು ಗೆಲ್ತಾರೆ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಹಾಗೇನೇ ಸ್ನೇಹಿತರೆ, ಇದಕ್ಕಿಂತ ಮುಂಚೆ ನಿನ್ನೆ ನಡೆದಂಥ ಪಂದ್ಯ ಸೂಪರ್ ಡೂಪರು ಇಂಡಿಯಾ ಮತ್ತು ಆಸ್ಟ್ರೇಲಿಯಾ ಚಾಂಪಿಯನ್ ಟ್ರೋಫಿ ಲೆಜೆಂಡ್ ಸಖತ್ತಾಗಿ ಮೂಡಿ ಬಂದಿದೆ. ಎಂಬತ್ತಾರು ರನ್ಗಳಿಂದ ಗೆದ್ದು ಮತ್ತೆ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ ನಮ್ಮ ಭಾರತ ತಂಡ ಅಂತ ಹೇಳ್ಬೋದಾಗಿದೆ. ಅದು ಯಾರ ಜೊತೆ ಅಂತಾರೆ, ಬದ್ಧ ವೈರಿಯಾದಂಥ ಪಾಕಿಸ್ತಾನ ವಿರುದ್ಧ ನಾವು ಪಂದ್ಯ ಅದ್ಭುತವಾದಂಥ ಪಂದ್ಯ ಫೈನಲ್ ಪಂದ್ಯ ನೋಡ್ತೀವಿ. ಇವತ್ತು ಒಂಬತ್ತು ಗಂಟೆಗೆ, ರಾತ್ರಿ ಒಂಬತ್ತು ಗಂಟೆಗೆ ಪಂದ್ಯ ಪ್ರಾರಂಭ ಆಗುತ್ತೆ. ನೀವು ಕೂಡ ನೋಡೋದೇ ಮಿಸ್ ಮಾಡ್ಬಿಡ್ರಿ. ಇವತ್ತು ಪಾಕಿಸ್ತಾನ ವಿರುದ್ಧ ನಮ್ಮ ಭಾರತ ತಂಡ ಬಿಗ್ ಸೋಲು ಅನುಭವಿಸಿತ್ತು. ಹಾಗಾಗಿ ಇವಾಗ ಸತತ ಮೂರು ಸೋಲಿನಿಂದ ಸೆಮಿಫೈನಲ್ ಪಂದ್ಯದಲ್ಲಿ ಸಖತ್ತಾಗಿ ಮತ್ತೆ ಗೆದ್ದು ಆಸ್ಟ್ರೇಲಿಯಾ ವಿರುದ್ಧ ಗೆದ್ದು ಫೈನಲ್ ಎಂಟ್ರಿ ಕೊಟ್ಟಿದ್ದಾರೆ. ಇವತ್ತೇ ಕೂಡ ಈ ಪಂದ್ಯ ಕೂಡ ನಡೀತಾ ಇದೆ. ಹಾಗೇನೆ ಈ ಪಂದ್ಯದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಯಾರ್ಯಾರಪ್ಪ ಅಂದ್ರೆ, ಮೊದಲ ಬ್ಯಾಟಿಂಗ್ ಮಾಡ್ತಾರೆ ಭಾರತ ತಂಡ, ಎರಡ್ ನೂರ ಐವತ್ನಾಲ್ಕು ರನ್ ಮಾಡ್ತಾರೆ ರೀ. ಸಖತ್ತಾದಂಥ ಬ್ಯಾಟಿಂಗು. ಇಬ್ಬರು ಅಣ್ಣ ತಮ್ಮರ ಅರ್ಭಟದಿಂದ ಆಸ್ಟ್ರೇಲಿಯಾ ಉಡಿಸಾಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಇಲ್ಲಿ ಮೊದಲ ಬ್ಯಾಟಿಂಗ್ನಲ್ಲಿ ರಾಬಿನ್ ಉತ್ತಪ್ಪ ಅವರು ಸಖತ್ತಾಗಿ ಮೂವತ್ತೈದು ಎಸೆತಗಳಲ್ಲಿ ಅರವತ್ತೈದು ರನ್ ಮಾಡ್ತಾರೆ. ನಾಲ್ಕು ಸಿಕ್ಸರ್ ಐದು ಬೌಂಡ್ರಿ ಮುಖಾಂತರ ಸೂಪರ್ ಡೂಪರ್ ಆಗಿ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಹಾಗೇನೆ ಯುವರಾಜ್ ಸಿಂಗ್ ಕೂಡ ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾರೆ. ಯುವರಾಜ್ ಅವರು ಅಂದ್ರೆ ಅದ್ಭುತವಾದಂಥ ಪ್ರದರ್ಶನ, ಇಪ್ಪತ್ತೆಂಟು ಎಸೆತಗಳಲ್ಲಿ ಐವತ್ತೊಂಬತ್ತು ರನ್ ಮಾಡ್ತಾರೆ. ಅವರು ಐದು ಸಿಕ್ಸರ್ ನಾಲ್ಕು ಬೌಂಡ್ರಿ. ಅಂದ್ರೆ ಎರಡ್ ಸಾವಿರ ಎರಡ್ ಸಾವಿರದ ಏಳರಲ್ಲಿ ಯಾವ ರೀತಿಯಾಗಿ ಧಮಕ ಮಾಡಿದ್ರು ಆಸ್ಟ್ರೇಲಿಯಾ ವಿರುದ್ಧ, ಅದೇ ರೀತಿ ಅಂದ್ರೆ ಅಲ್ಲಿ ಮೂವತ್ತು ಎಸೆತಗಳಲ್ಲಿ ಎಪ್ಪತ್ತು ರನ್ ಮಾಡಿದ್ರು. ಅದೇ ರೀತಿಯಾಗಿ ಇವತ್ತು ಆಸ್ಟ್ರೇಲಿಯಾಕ್ಕೆ ಉಡಿಸ್ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ನೆನಪಿಸ್ಕೊಟ್ರು ಯುವರಾಜ್ ಸಿಂಗ್ ಅವರು. ಅದ್ಭುತವಾದಂಥ ಪ್ಲೇಯರ್ ಆಫ್ the match ಕೂಡ ಆದ್ರು ನಿನ್ನೆ ನಡೆದಂಥ ಪಂದ್ಯದಲ್ಲಿ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಇವ್ರ ಜೊತೆಗೆ ಯೂಸುಫ್ ಪಠಾಣ್ ಕೂಡ ಐವತ್ತು ರನ್ ಮಾಡ್ತಾರೆ ಇಪ್ಪತ್ಮೂರು ಎಸೆತಗಳಲ್ಲಿ. ಇರ್ಫಾನ್ ಪಠಾಣ್ ಅವರು ಹತ್ತೊಂಬತ್ತು ಎಸೆತಗಳಲ್ಲಿ ಐವತ್ತು ರನ್ ಮಾಡ್ತಾರೆ. ಇವರಿಬ್ಬರ ಅರ್ಭಟದಿಂದ ಅದ್ಭುತವಾದಂಥ ಬ್ಯಾಟಿಂಗು. ಕೇವಲ ಅಂದ್ರೆ ಮೂರು ಓವರ್ನಲ್ಲಿ ಎಪ್ಪತ್ನಾಲ್ಕು ರನ್ ಸಿಡಿಸ್ತಾರೆ. ಕೊನೆಯ ಮೂರು ಓವರ್ನಲ್ಲಿ ಎಪ್ಪತ್ನಾಲ್ಕು ರನ್ನು ಅಂದರೆ ನೋಡ್ಬೋದು. ಒಟ್ಟು ಹತ್ತೊಂಬತ್ತನೇ ಓವರ್ನಲ್ಲಿ ಇಪ್ಪತ್ತ್ಮೂರು ರನ್ ತಗೋತಾರೆ, ಹದಿನೆಂಟನೇ ಓವರ್ನಲ್ಲಿ ಮೂವತ್ತೊಂದು ರನ್ ತಗೋತಾರೆ, ಹಾಗೆಯೇ ಹದಿನೇಳನೇ ಓವರ್ನಲ್ಲಿ ಇಪ್ಪತ್ತು ರನ್ ತಗೋತಾರೆ. ಟೋಟಲ್ ಈ ಎಪ್ಪತ್ನಾಲ್ಕು ರನ್ ಸಿಡಿಸ್ತಾರೆ. ಈ ಮೂರು ಓವರ್ ಭಾರತ ತಂಡಕ್ಕೆ ಗೆಲುವು ತಂದು ಕೊಟ್ಟಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಈ ರೀತಿಯಲ್ಲಿ ಯೂಸುಫ್ ಪಠಾಣ್ ಅವರು ಒಂದು ಹದಿನೇಳನೇ ಓವರ್ನಲ್ಲಿ ಕ್ಯಾಚ್ ಮಿಸ್ ಮಾಡ್ತಾರೆ. ಅದಾದ ನಂತರ ಅಬ್ಬರ ಶುರುವಾಗಿ ನಿಲ್ಲೋದೇ ಇಲ್ಲ ಅಂತ ಕೂಡ ಹೇಳ್ಬೋದಾಗಿದೆ. ಒಟ್ಟಾರೆ ಎಂಬತ್ತಾರು ರನ್ನಿಂದ ಗೆಲ್ತಾರೆ. ಖುಷಿ ಆಗ್ತದೆ. ಇವತ್ತು ಫೈನಲ್ ಪಂದ್ಯ ನೀವು ಕೂಡ ನೋಡೋದೇ ಮರಿಬೇಡ್ರಿ. ಯಾಕಂದ್ರೆ ಸೂಪರ್ ಡೂಪರ್ ಬ್ಯಾಟಿಂಗ್ ಕೂಡ ಮಾಡಿದ್ರು. ಆಸ್ಟ್ರೇಲಿಯಾ ಕಡೆಯಿಂದ ಅತಿ ಹೆಚ್ಚು ರನ್ ಮಾಡಿದವರು ಮಾಡಿದವರು ಯಾರಪ್ಪ ಅಂದ್ರೆ ನೋಡ್ಬೋದು, ನೀವು ಕೂಡ ಫಿನ್ ಅವರು ನಲವತ್ತು ರನ್ ಮಾಡ್ತಾರೆ ಮೂವತ್ತೆರಡು ಎಸೆತಗಳಲ್ಲಿ. ನೀಲ್ ಅವರು ಕೂಡ ಒಂದು ಅದ್ಭುತವಾದ ಬ್ಯಾಟಿಂಗು, ಹದಿಮೂರು ಎಸೆತಗಳಲ್ಲಿ ಮೂವತ್ತು ರನ್ ಮಾಡ್ತಾರೆ. ಇವರು ಕೂಡ ಮೂರು ಸಿಕ್ಸ್, ಅವರು ಕೂಡ ಮೂರು ಸಿಕ್ಸ್ ಹೊಡಿತಾರೆ. ಇವರು ಕೂಡ ಎರಡು ಬೌಂಡ್ರಿ ಕೂಡ ಹೊಡಿತಾರೆ, ಅವರು ಎರಡು ಬೌಂಡ್ರಿ ಹೊಡಿತಾರೆ. ಈ ರೀತಿಯಾಗಿ ಬ್ಯಾಟಿಂಗ್ ಮೂಡಿ ಬಂತು ಹೈಲೈಟ್ಸ್ ಅಂತ ಹೇಳ್ಬೋದಾಗಿದೆ. ಹಾಗೆಯೇ ಬ್ರೆಟ್ಲಿ ಅವರನ್ನು ತೊಳಿತಾರೆ. ನಿನ್ನೆ ಬ್ರೆಟ್ಲಿ ಅವರು ಅರವತ್ತು ರನ್ ನಾಲ್ಕು ಓವರ್ನಲ್ಲಿ ಅರವತ್ತು ರನ್ ಕೊಡ್ತಾರೆ. ಇವರು ವಿಕೆಟ್ ಕೂಡ ಸಿಗಲ್ಲ. ಬ್ರೆಟ್ಲಿ ಅವರನ್ನು ತೊಳೆದಿದ್ದಾರೆ ಅಂತ ಹೇಳ್ಬೋದಾಗಿದೆ. ಈ ರೀತಿಯಾಗಿ ನಮ್ಮ ಭಾರತ ತಂಡ ಗೆದ್ದು ಮತ್ತೆ ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಇವತ್ತೇ ನಡೀತಾ ಇದೆ ಫೈನಲ್ ಪಂದ್ಯ. ಅದು ಜೂ ಯಾರ ವಿರುದ್ಧ ಅಂದ್ರೆ ಪಾಕಿಸ್ತಾನ ವಿರುದ್ಧ. ನಾವು ಈ ಅಂದರೆ ಮೊದಲ ಪಂದ್ಯ ಸೇಡು ತೀರಿಸೋಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ನಮ್ಮ ಭಾರತ ತಂಡಕ್ಕೆ. ಯಾವ ರೀತಿಯಾಗಿ ಉಪಯೋಗಿಸ್ತಾರೆ ಅಂತ ನಾವು ಸ ರಾತ್ರಿ ಒಂಬತ್ತುವರೆ ಗಂಟೆಯಿಂದ ನೋಡ್ತೀವಿ ಅಂತ ಹೇಳ್ಬೋದಾಗಿದೆ. ನಿಮ್ಮ ಅಭಿಪ್ರಾಯ ಪ್ರಕಾರ ಯುವರಾಜ್ ಸಿಂಗ್ ಬಗ್ಗೆ ನೀವೇನಂತೀರ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ನಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. ಬಾಯ್ ಬಾಯ್, ಟೇಕ್ ಕೇರ್.